PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಬೀಳಗಿ ತಾಲೂಕಿನ ನಾಗರಾಳದಲ್ಲಿ ನಡೆದ ಸಂವಿಧಾನ ಜಾಗೃತಿ ಕಾರ್ಯಕ್ರಮದಲ್ಲಿ ವಿವಿಧ ಮಹಾನ್ ನಾಯಕರ ವೇಷಭೂಷಣಗಳನ್ನು ತೊಟ್ಟ ಪುಟ್ಟ ಬಾಲಕರು ಹಾಗೂ ಎತ್ತಿನ ಗಾಡಿಗಳು ವಿವಿಧ ವಾದ್ಯ ವೈಭವಗಳೊಂದಿಗೆ ಸಂವಿಧಾನ ಜಾಗೃತಿಯ ರಥ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಹಬ್ಬದ ವಾತಾವರಣ ನೀಡಿತು. ವಿಶ್ವದಲ್ಲಿಯೇ ಶ್ರೇಷ್ಠ ಸಂವಿಧಾನ ಹೊಂದಿರುವ ನಾವು ಜಾತಿ ಪದ್ಧತಿಗಳನ್ನು ಹೊಡೆದೋಡಿಸಿ ಜಗತ್ತಿನಲ್ಲಿ ಬಲಾಢ್ಯ ಭವ್ಯ ರಾಷ್ಟ್ರ ಕಟ್ಟಲು ನಾವೆಲ್ಲರೂ ಕಂಕಣಬದ್ಧರಾಗೋಣ ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ರಾಜೇಂದ್ರ ದೇಶಪಾಂಡೆ ಮಾತನಾಡಿದರು.
ಆದರೂ ಸಹ ನಮ್ಮಲ್ಲಿ ಇನ್ನ ಜಾಗೃತಿ ಮೂಡಲ್ಲ. ಆಗ ಪಾಟೀಲ್ ಸರ್ ಹೇಳಿದಂಗೆ 75 ವರ್ಷ ಆದರೂ ಸಹ ನಮ್ಮಲ್ಲಿ ಜಾಗೃತಿ ಮೂಡಲ್ಲ ಅಂತ ನೀವು ಪ್ರಶ್ನೆ ಕೇಳ್ಬೋದು ಅನ್ನುವಂಥ ಮಾತನ್ನ ಹೇಳಿದರು. ಅದು ನನಗೆ ಸರಿ ಅನ್ಸತ್ತೆ. ಯಾಕಂದ್ರೆ ನಮ್ಮಲ್ಲಿ ಇನ್ನೂ ಒಂದು ಸ್ವಲ್ಪ ಅರಿವು ಬರಬೇಕು. ಯಾಕಂತ ಒಂದು ಮಹಾನ್ ನಾಯಕರು ಸ್ವಲ್ಪ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ, ಆ ಸಂವಿಧಾನಕ್ಕೆ ನಾವು ಅದರ ಎದುರಾಗಿ ನಡೀಬೇಕಾಗತ್ತೆ. ಯಾಕಂತ ಕೇಳಿದ್ರೆ ಮೂರು ಕಾರ್ಯಾಂಗಗಳು, ಒಂದು ನ್ಯಾಯಾಂಗ, ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ ಅಂತ ಅದನ್ನ ಸಂವಿಧಾನ ಅಳವಡಿಸಿಕೊಂಡು ಅವು ಮೂರು ನಮಗೆ ದಿಗ್ಬಂಧನ ಅಂತ ಇಟ್ಕೋಬೇಕು ನಾವು. ಅದರ ಅಡಿಯಾಗಿ ನಾವೆಲ್ಲ ಕೆಲಸ ಮಾಡಬೇಕಾಗತ್ತೆ. ಅದರನ್ನ ನಾವು ಪಾಲನೆ ಮಾಡಬೇಕಾಗತ್ತೆ. ಆ ಧೀಮಂತ ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ ಪಿತಾಮಹ ಎಂದೇ ಖ್ಯಾತಿ ಪಡೆದಂತ ಒಬ್ಬ ನಾಯಕ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.
ಆಧುನಿಕ ದಿನಮಾನಗಳಲ್ಲಿ ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವು ಅಗತ್ಯ. ಜಾತಿ ಮತ ಪಂಥಗಳನ್ನು ತೊರೆದು ಸೌಹಾರ್ದತೆಯಿಂದ ಬಾಳುವುದರೊಂದಿಗೆ ನಮ್ಮ ದೇಶದ ಸಂವಿಧಾನವನ್ನು ಗೌರವಿಸಿ ಪ್ರತಿಯೊಬ್ಬರೂ ಸಂವಿಧಾನವನ್ನು ರಕ್ಷಿಸಲು ಮುಂದಾಗೋಣ ಎಂದರು. ಬೆಳಗಾವಿ ವಿಭಾಗ ಮಟ್ಟದ ಡಿಎಸ್ಎಸ್ ಸಂಚಾಲಕ ಮಹದೇವ ಆದಿಮನಿ ಮಾತನಾಡಿ, ಬಿಆರ್ ಅಂಬೇಡ್ಕರ್ ಸಾಹೇಬರು ನೀಡಿದ ಸಂವಿಧಾನ ಕತ್ತಲೆಯ ಬದುಕಿಗೆ ಸೂರ್ಯನ ಕಿರಣ ನೀಡಿದ ಹಾಗೆ. ಅಂಬೇಡ್ಕರ್ ಅವರ ವಿಚಾರಧಾರೆಗಳು, ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಶ್ರೇಷ್ಠ ನಾಡನ್ನು ಕಟ್ಟೋಣ. ಸಂವಿಧಾನ ಜಾಗೃತಿ ಮೂಡಿಸಲು ಸರ್ಕಾರ ಕೈಗೊಂಡಿರುವ ಕಾರ್ಯ ಶ್ಲಾಘನೀಯ ಎಂದರು. ದಿಗಂಬರೇಶ್ವರ ಮಠದ ಶೇಷಪ್ಪಯ್ಯ ಗುರು ನಿಂಗಪ್ಪಯ್ಯ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿದ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಿಂಗವ್ವ ಹೊಸಮನಿ, ಉಪಾಧ್ಯಕ್ಷೆ ದೊಡ್ಡವ್ವ ಚಲವಾದಿ, ಜಿಲ್ಲಾ ನ್ಯೂಡಲ್ ಅಧಿಕಾರಿ ಕೆಎಸ್ ಪಾಣಶೆಟ್ಟಿ, ಸಮಾಜ ಕಲ್ಯಾಣ ಅಧಿಕಾರಿ ಎಚ್ಎಂ ಪಾಟೀಲ್, ತಾಲೂಕು ನ್ಯೂಡಲ್ ಅಧಿಕಾರಿ ಸತೀಶ್ ಮಾವಿನಕೊಪ್ಪ, ಅಶ್ವಿನಿ ಕಳಸದ್, ಹಲವಾರು ಗಣ್ಯರು, ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು. ರಿಯಾಜ್ ಅತ್ತಾರ್, ಪ್ರತಿಧ್ವನಿ ನ್ಯೂಸ್, ಬೀಳಗಿ. ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.